ನಟ ದರ್ಶನ್ vamana trailer ಬಗ್ಗೆ ಮಾತಾಡ್ತಾ ಒಂದಷ್ಟು ವಿಚಾರಗಳನ್ನ ಮಾತನಾಡಿದ್ದಾರೆ. ಇಂಡಸ್ಟ್ರಿ ಬಗ್ಗೆ, ಸಿನಿಮಾಗಳ ಬಗ್ಗೆ, ಪ್ಯಾನ್ ಇಂಡಿಯಾ ಕಲ್ಚರ್ ಬಗ್ಗೆ ಮಾತಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜನ ಕನ್ನಡ ಸಿನಿಮಾ ನೋಡದೆ ಹೋದ್ರೆ ಹಸು ಕಾಯ್ಕೊಂಡು ಇದ್ಬಿಡ್ತೀನಿ ಅಂತಿದ್ದಾರೆ. ದರ್ಶನ್ರ ಈ ಮಾತುಗಳ ಹಿಂದೆ ಒಂದು ವಿಶೇಷವಾದ ಅರ್ಥ ಇದೆ. ಏನದು ಸ್ಟೋರಿ ಹೇಳ್ತೀನಿ ಕೇಳಿ. ಹೌದು, ನಟ ದರ್ಶನ್ ಮತ್ತೆ ಹಸು ಸಾಕಿ ಹಾಲ್ ಕರೆದುಕೊಂಡು ಇದ್ಬಿಡ್ತೀನಿ ಅಂದಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ದರ್ಶನ್ ಇವತ್ತು ಕೋಟಿ ಕೋಟಿ ಸಂಭಾವನೆ ಪಡೆಯುವ ಸ್ಟಾರ್. ತಮ್ಮ ವೃತ್ತಿ ಜೀವನ ಬೆಳವಣಿಗೆ ಹಂತದಲ್ಲಿದ್ದಾಗಲೇ ದರ್ಶನ್ ತಮ್ಮದೇ ಆದ ತೋಟ, ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ. ತೋಟದಲ್ಲಿ ಒಂದಷ್ಟು ಬೆಳೆ ಬೆಳೆಯೋದ್ರ ಜೊತೆಗೆ ಪಶುಪಾಲನೆ ಕೂಡ ಮಾಡ್ತಾ ಇರ್ತಾರೆ. ಕೋಳಿ, ಕುರಿ, ಹಸುಗಳ ಸಾಕಾಣಿಕೆ ಮಾಡ್ತಾ ಇರ್ತಾರೆ. ಒಂದಷ್ಟು ಕುದುರೆ, ಪಕ್ಷಿಗಳು ಎಲ್ಲದಕ್ಕೂ ಆಸರೆ ಕೊಟ್ಟಿದ್ದಾರೆ. ಈಗಲೂ ಬೇಸರ ಆದಾಗ್ಲೆಲ್ಲ ಅಲ್ಲಿಗೆ ಹೋಗಿ ನೆಮ್ಮದಿಯಿಂದ ಇದ್ದು ಬಿಡ್ತಾರೆ. ಇವತ್ತಿಗೆ ಸಿನಿಮಾ ಮಾಡೋದ್ ಬಿಟ್ರು ದರ್ಶನ್ ತಮ್ಮ ಸೇವಿಂಗ್ಸ್, ತೋಟದ ಆದಾಯದಿಂದ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಅಷ್ಟೆಲ್ಲ ಯಾಕೆ ಈ ತೋಟ, ಇಷ್ಟೆಲ್ಲ ಹಣ, ಹೆಸರು ಇಲ್ಲದ ಕಾಲದಲ್ಲೂ ದರ್ಶನ್ ಮೈಸೂರಲ್ಲಿ ಹಸು ಸಾಕಿ ಹಾಲ್ ಮಾರ್ಕೊಂಡು ಜೀವನ ಮಾಡಿದ್ರು. ಹೌದು, ದರ್ಶನ್ ನೀನಾಸಂಗೆ ಹೋಗಿ ನಟನೆ ಕಲಿತು ಸಿನಿಮಾ ರಂಗಕ್ಕೆ ಎಂಟ್ರಿಯನ್ನು ಕೊಟ್ರು. ಆದ್ರೆ ಆರಂಭದಲ್ಲಿ ದರ್ಶನ್ಗೆ ನಿರೀಕ್ಷೆಗೆ ತಕ್ಕಂತೆ ಅವಕಾಶಗಳು ಸಿಗ್ಲಿಲ್ಲ. ಲೈಟ್ ಬಾಯ್, ಕ್ಯಾಮೆರಾ ಅಸಿಸ್ಟೆಂಟ್ ಆಗಿ ಕಷ್ಟಪಟ್ಟ ದರ್ಶನ್ ಬಳಿಕ ಬೇಸರಗೊಂಡು ಈ ಸಿನಿಮಾ ಸಹವಾಸ ಸಾಕು ಅಂದ್ಕೊಂಡು ವಾಪಸ್ ಮೈಸೂರಿಗೆ ಹೋಗಿದ್ರು. ಅಲ್ಲಿ ಹಸು ಸಾಕಿ ಹಾಲ್ ಮಾರ್ಕೊಂಡು ಜೀವನ ಮಾಡ್ತಾ ಇದ್ರು. ಆ ಬಳಿಕ ದರ್ಶನ್ಗೆ ಮೆಜೆಸ್ಟಿಕ್ ಸಿನಿಮಾದ ಅವಕಾಶ ಬಂತು. ನಾಯಕ ನಟನಾಗಿ ಮಾಡಿದ ಮೊದಲ ಚಿತ್ರವೇ ಹಿಟ್ ಆಯ್ತು. ಬದುಕು ಬದಲಾಯ್ತು. ಮುಂದೆ ಏನೇನಾಯ್ತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಆದ್ರೆ ಈ ಟೈಮಲ್ಲಿ ದರ್ಶನ್ ಯಾಕ್ ಮತ್ತೆ ಹಸು ಸಾಕೋ ಮಾತನಾಡಿದ್ರು ಅಂದ್ರೆ ಆ ಹಿಂದೆ ಒಂದು ಕಾರಣ ಇದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.